ಇಡ್ಲಿ, ವಡೆ, ಪೂರಿ, ಚಪಾತಿ, ಪಾನಿಪುರಿ.
ಅವೆಲ್ಲ ಅಲ್ಲೇ ಹತ್ತು ರೂಪಾಯಿ ತಿನ್ಕತ್ತೆ ಮಗ. ಚಂದ್ರಬಡದಲ್ಲಿ ಇಲ್ಲಿ ಬರ್ಬೇಕ ತಿನ್ನಕ್ಕೆ?
ಏನು ಸಪೋರ್ಟ್ ಮಾಡಿಲ್ಲ, ಈಗ ಬಂದವನು.
ಅಲ್ಲ, ನೀವು ಎಷ್ಟು ಸಪೋರ್ಟಿವ್ ಅಂತ ಹೇಳ್ತಾ ಇದೀನಿ. ಏ, ಸಾಕು, ತೋರ್ಸಿದ್ವಿ ಅಲ್ಲ, ಒಂಚೂರು ಕೆಲಸ ಮಾಡು,
ಹ್ಮ್
ಎಲ್ಲ ಹುಡುಗರು ಗೈಸ್.
ತಿನ್ನು ಮಗ. ಹಾಂ, ನಿಮ್ಮ ಮಾವಲ್ಲ, ನಾನೇ ಹೊಡಿತೀನಿ ಗಾಡ.
ನಮ್ಮ ಹೊಡಿತಾರೆ.
ಅಕ್ಕ ಏನೋ ತೋರಿಸ್ತೀನಿ ಅಂದ್ರೆ ಅಕ್ಕ ತೋರಿಸಿ.
ನಿಮ್ಗಲ್ಲ, ನನಗ್ ಮಾತ್ರ ಡ್ರೆಸ್ಸು ಹುಡುಗಿರ್ದು ನೋಡಪ್ಪ.
ಹಾಂ, not interested. ದಯಮಾಡಿ ಶಿವಕುಮಾರ್ ಚಾರ್ಜರ್ ಇಸ್ಕೊಳಕ್ಕೆ ಚೆನ್ನಾಗಿ ಮಾಡಕ್ ಬನ್ನಿ, ಇಲ್ಲ ಅಂದ್ರೆ ನನ್ನ ಕೊಲೆ ಮಾಡ್ತಾನೆ ಅವನು. ಯಾಕೋ ಸಾಯಕ್ ನನ್ ಕಾರೇ ಬೇಕಲ್ಲ ನಿನಗೆ? ಇವನಿಗೆ ಶಿವಕುಮಾರ್ಗೆ ಏನಾರ ಒಂದು ಪದ ಹೇಳ್ಬಿಟ್ರೆ ನಾಟಕ ಅಲ್ಲೇ ಸುರು ಸುರು ಹಚ್ಕೊಬಿಡ್ದ ನಾಟಕ ಆಡಕ್ಕೆ. Full vibes. ಇವಳು ಹಿಂದೆ ಕರ್ ಕರಿತಾವಳೆ, ಉದಯ ಉದಯ ಬಿಲ್ ಪೇ ಮಾಡ್ಬನ್ನಿ ಅಂತ. ನಾನು ಕೇಳಿಸ್ಕತ್ತಿಲ್ಲ. ಇದು ಆರಾಮ್ ಲೈಫ್ ಜೀವನ. ಗಂಡು ಮಕ್ಕಳು ಉದ್ಧಾರ ಆಗ್ಲಿ, ಹೆಣ್ಮಕ್ಳು ಕೆಲ್ ಸಿಗಕಬಾರ್ದು ಅಂತ ಪೋಲಾರ್ ಬೇರೆ ನಾವು ಕರ್ಸಿಲ್ಲ. Hi guys, welcome back to Anjan Diaries. So ಬೆಳ ಬೆಳಗ್ಗೆನೆ ಎದ್ದು ರೈಸ್ ಇಟ್ಟಿದ್ದೀನಿ, ಚಿತ್ರಾನ್ನ ಮಾಡ್ಬೇಕು ಇವತ್ತು ತಿಂಡಿಗೆ. ನಾ ಇನ್ನೂ ಮಲಗಿದ್ದೆ, ಬೆಳ ಬೆಳಗ್ಗೆನೆ ಬಂದು ಎದ್ದೇಳಿಸ್ಬಿಟ್ಟವನೆ ಕಾರ್ತಿಕ್. ಏನು ಅನ್ಕೋತಿದ್ಯಾ? ಬೆಳ ಬೆಳಗ್ಗೆನೆ ಎದ್ದು ಬಂದು ಎದ್ದೇಳಿಸ್ಬಿಟ್ಟವನೆ ಕಾರ್ತಿಕ್ ರೆಡ್ಡಿ. ಸೊ ಅವನಿಗೂ ಸೇರಿಸಿ ರೈಸ್ ಇಟ್ಟಿದ್ದೀನಿ. ಇನ್ನು ಚಿತ್ರಾನ್ನ ಮಾಡೋಕ್ಕೆ ತರಕಾರಿ ಎಲ್ಲ ಕಟ್ ಮಾಡ್ಕೋಬೇಕು. ಫ್ರೆಶ್ ಆಗಿಲ್ಲ, ಫ್ರೆಶ್ ಆಗಿ ಬಂದು ಚಿತ್ರಾನ್ನ ಮಾಡಬೇಕು. ಲೋ, ಮೂರು ವಿಷಲ್ ಬಂದ್ಮೇಲೆ ಆಫ್ ಮಾಡು. ಕರೆಕ್ಟಾಗಿ ಮೂರು ವಿಷಲ್. ಲೋ, ಮೂರು ವಿಷಲ್ ಆಫ್ ಮಾಡ್ದಾ? ನೈಸ್. ಈಗ ಚಿತ್ರಾನ್ನಕ್ಕೆ ಈರುಳ್ಳಿ, ಮೆಣಸಿನಕಾಯಿ, ಸಮಥಿಂಗ್ ಸಮಥಿಂಗ್ ಕಟ್ ಮಾಡ್ಕೋಬೇಕು. ಗೈಸ್, ಮನೇಲಿ ಕಡಲೆ ಬೀಜ ಖಾಲಿ ಆಗಿಬಿಟ್ಟಿದೆ. ಶೌರ್ಯ ಬಂದು ಕಡಲೆ ಬೀಜನ ಖಾಲಿ ಮಾಡಿ ಹೋಗಿದ್ದಾನೆ. ಬರೀ ಕಡಲೆ ಬೇಳೆಲ್ಲಿ ಮಾಡ್ಕೋಬೇಕು ಇವಾಗ. ನೋರೀಸ್, ನನಗೆ ಕಡಲೆ ಬೀಜ ಅಂದರೆ ಇಷ್ಟ ಇಲ್ಲ. ಫಸ್ಟ್ ಆಫ್ ಆಲ್ ಹಾಕವ ಅಂತ ಹುಡುಕ್ತೆ, ಖಾಲಿ ಆಗಿತ್ತು. ಫೋನ್ ಮಾಡಿದೆ, ಅದು ಖಾಲಿಯಾಗಿದೆ ಅಂತೆ. ಸೊ ಸದ್ಯಕ್ಕೆ ಇಷ್ಟು ಪ್ಲಸ್ ಏನೇನೋ ಮಾಡಿ ಚಿತ್ರಾನ್ನ ರೆಡಿ ಮಾಡ್ಬೇಕು ಅಟ್ ಎನಿ ಕಾಸ್ಟ್ ಇವತ್ತು ಬೇಗ. ಇರುಳಾದರೆ ನಿನದೇ ಹಿತವ ಬಯಸಿ ಒಲವೇ ನಿನ್ನಿಂದ ದೂರ ಹೋಗುವೆ. ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಇದೇನಿದು? ಸ್ಟವ್ ಮೇಲೆ ಬಾಣಲೆ ಇಟ್ಟಿದ್ದೀನಿ. ಅಂಜಿಕೆ ಸ್ವಲ್ಪ ಗೋಲ್ಡನ್ ಆಗುವವರೆಗೂ ನಾವು ಹಾಗೆ ಅಲ್ಲಾಡಿಸಬೇಕು. ಸೌಟನ್ನು ಬಾಣಲೆಯಲ್ಲಿ ಅಲ್ಲಾಡಿಸ್ಕೊಂಡು ನಂತರ ಸ್ವಲ್ಪ ಅರಿಶಿನ ಪುಡಿ ಹಾಕಿ. ಎಷ್ಟು ಫೈನಲಿ ನಮ್ಮ ಚಿತ್ರಾನ್ನ ರೆಡಿಯಾಗಿದೆ. Thanks to me, thanks to me, ನಾನೇ ಮಾಡಿದ್ದು. ಟೇಸ್ಟ್ ಚೆನ್ನಾಗಿದೆ. ಈಗ ಹೊರಗಡೆ ಕೂತ್ಕೊಂಡು ತಿನ್ಬೇಕಷ್ಟೆ. ನಾನಿಲ್ಲ, ನೀ ಬರದೆ ಬಾಳಿಲ್ಲ. ಹಾಂ, ಸಾಕು ನಾಲ್ಕು. ಹೆಂಗಿದೆ ಟೇಸ್ಟ್ ಮಾಡಿ.
Super ಐತೆ. ನಾವು ಟೇಸ್ಟ್ ಮಾಡ್ತೀವಿ. ಸ್ವಲ್ಪ ಎಣ್ಣೆ ಜಾಸ್ತಿ ಇದೆ. ಎಣ್ಣೆ ಹಾಕ್ಬಿಟ್ಟು ಮತ್ತದ್ರೊಳಗೆ ಹಾಕಿದೆ, ಅಷ್ಟೊಂದು ಜಾಸ್ತಿ ಹಾಕ್ಬಿಟ್ಟಿದ್ದೆ. ಹ್ಞೂ ಚಿತ್ರಾನ್ನ ಅಂತ ಹೇಳ್ಬೋದು, ಹಂಗಿದೆ. ಉಪ್ಪೆಲ್ಲ ಕರೆಕ್ಟ್ ಆಯ್ತಲ್ವ? ಸೊ ಗೈಸ್, ಫೈನಲಿ ಹೊರಟಿದ್ದೀನಿ, ಆಫೀಸ್ಗೆ ಹೋಗಬೇಕು. ತಿಂಡಿ ಮಾಡಿ ಪೂಜೆ ಮಾಡಿ. ಕರೆಂಟು ಪೋಯ್ ಆಗಿಬಿಟ್ಟಿದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಆಮೇಲೆ ಇವತ್ತು ಆಫೀಸ್ಗೆ ಹೋಗಿ ಮಧ್ಯಾಹ್ನ ಗಗನ ಮನೆಗೆ ಊಟಕ್ಕೆ ಹೋಗ್ಬೇಕು, ಮರ್ತ್ಕೊಬಿಟ್ಟಿದ್ದೆ. ಸೊ ನಾನು ಭಾಸ್ಕರ, ಗಗನ ಮನೆ ಅಂದರೆ ಇಲ್ಲಿ ಹೊಳನೇಶ್ವರ ಹತ್ರ, ಕೆ ಕೆ ಹೊಸೂರ್ ಹತ್ರ. ಅವ್ರದ್ದು ಇವತ್ತು ಹೊಸತಡ್ಕಿದೆ ಅಂತ ಪಕ್ಷ ಹಬ್ಬದ್ದು. ಸೊ ಅಲ್ಲಿಗೆ ಊಟಕ್ಕೆ ಹೋಗಬೇಕು. ಸದ್ಯಕ್ಕೆ ಆಫೀಸ್ಗೆ ಹೋಗಿ ಕೆಲಸ ಮುಗಿಸಿ ಮುಂದಿನ ಕಾರ್ಯ ನೋಡುವ, ನಮ್ಮ ಜೊತೆಗೆ ಬನ್ನಿ. ಬೈಕ್ ಇತ್ಕೊ ಹೋಗುವ ಅಂದರೆ ಕಾರ್ತಿಕ್ ಡಿ ಅವರು, ಶ್ರೀಮಾನ್ ಕಾರ್ತಿಕ್ ಡಿ ಅವರು ಬೈಕ್ ಇಸ್ಕೋದ್ರು ಬೆಳಗ್ಗೆನೆ. ಅದೇನೋ ಅವ್ರ ಅಮ್ಮ ಡ್ರಾಪ್ ಮಾಡಿ ಬರ್ತೀನಿ ಅಂತ. ಬೈಕ್ ಇಲ್ಲ, ಸೊ ಕಾರ್ ಎತ್ಕೊ ಹೋಗ್ಬೇಕು. ಮಳೆ ಇಲ್ಲ, ಮಳೆ ಇಲ್ಲ ಅಂದರೆ ಕಾರ್ ಎತ್ಕೊ ಹೋಗೋಕೆ ಬೇಜಾರು. ಚಕ್ರವ್ಯೂಹದ ನುಗ್ಗಿ ಛಲದಿಂದ ಛೇದಿಸದೆ ಮಗನನ್ನು ಬಲಿ ಕೊಟ್ಟ ಭ್ರಷ್ಟ ನೀನು. ಗಂಡುಗಲಿಗಳ ಗೆಲ್ಲೋ ಗುಂಡಿಗೆಯು ನಿನಗೆಲ್ಲೋ, ಖಂಡಿಸದೆ ಉಳಿಸುವೆ ಹೋಗೋ ಹೋಗೆಲೋ ಶಿಖಂಡಿ. ಮನು ವಿದಾ ಕರೋ, ಮನು ವಿದಾ ಕರೋ ಜಿ, ಅಬ್ ವಿದಾ ಕರೋ ಮೇರೆ ಯಾರಾ, ಮನು ವಿದಾ ಕರೋ. ಇಷ್ಟೊತ್ತವರೆಗೂ ಗೈಸ್ ಆಫೀಸಲ್ಲಿ ಕೆಲಸ ಮಾಡಿದೆ. ಟೈಮು ಆಲ್ರೆಡಿ ಎರಡು ಮುಕ್ಕಾಲು, ಬೆಳಗ್ಗೆ ಒಂಬತ್ತು ಗಂಟೆ ಚಿತ್ರಾನ್ನ ತಿಂದಿರೋದು. ಸದ್ಯಕ್ಕೆ ಇವಾಗ ಗಗನವ್ರ ಊರಿಗೆ ಹೋಗ್ತಾ ಇದ್ದೀನಿ, ಅವ್ರ ಮನೆ ಪಕ್ಷದ್ದು ಊಟ ಮಾಡೋಕ್ಕೆ ಮಧ್ಯಾಹ್ನ. ಇನ್ನೊಂದು ಟ್ವಿಸ್ಟ್ ಏನಂದರೆ ಭಾಸ್ಕರ ಬರ್ತೀನಿ ಅಂತ ಹೇಳಿದ್ದ. ಭಾಸ್ಕರ ನಾನು ಇಬ್ಬರು ಹೋಗ್ಬೇಕಾಗಿತ್ತು, ಬಟ್ ಭಾಸ್ಕರ ಬಿಟ್ಕೊಟ್ಟೋದ, ಏನೋ ಕೆಲಸ ಇದೆ ಅರ್ಜೆಂಟು ಅಂತ. ಸೊ ಅದಕ್ಕೆ ಲೇಟ್ ಆಯ್ತಿಲ್ಲ. ಅವ್ನು ಇದ್ದಿದ್ರೆ ಬೇಗ ಒಂದೂವರೆ ಅಷ್ಟರಲ್ಲಿ ಹೋಗ್ತಿದ್ದೆ. ನಾನು ಆಫೀಸಲ್ಲಿ ಕೆಲಸ ಮಾಡ್ಕೊಂಡು ಕೂತ್ಕೊಂಡು ಎರಡು ಮುಕ್ಕಾಲಾಗ ಹೋಗೈತೆ, ಟೈಮೇ ಗೊತ್ತಾಗಿಲ್ಲ. ಸೊ ಈಗ ಊರಿಗೆ ಹೋಗ್ತಾ ಇದ್ದೀನಿ. ಊರಿಗೆ ಹೋಗಿ ಸಚಿನ್ ಆಲ್ರೆಡಿ ಸಚಿನ್ ಗಗನ ಬೆಳಗ್ಗೆ ಬಂದಿದ್ದಾರೆ, ಅವರನ್ನು ಮೀಟ್ ಮಾಡಿ ಊಟ ಮಾಡಿಕೊಂಡು ಬರುವ ಬನ್ನಿ. ಸದ್ಯಕ್ಕೆ ನಮ್ಮ ಪಯಣ ಕೆ ಕೆ ಹೊಸೂರು ಕಡೆಗೆ. ದಯಮಾಡಿ fasten your seat belts, fasten your seat belts, let's go. कौन है ये, कौन है वो, मुझे क्या पता, मेरे दुश्मन है कहाँ सारे लापता, अभी तक बचो नहीं मैं हूँ जहाँ खड़ा, बोलो नाम करो हाथ करो प्रार्थना। ए what up my G. Guys finally ಬಂದು ಗಗನ ಮನೆ ರೀಚ್ ಆಗಿದ್ದೀನಿ. ಸಚಿನ್ ಕಾರ್ ಇಲ್ಲೇ ಇದೆ. ಏನು ಮಾಡ್ತಿದ್ದಾರೆ ಒಳಗೆ ಅಂತ ಗೊತ್ತಿಲ್ಲ, ಇನ್ನು ಹೋಗಿ ಮೀಟ್ ಮಾಡ್ಬೇಕು ಇವಾಗ. ಹಾಂ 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 ಎಷ್ಟು ಚೆನ್ನಾಗಿ ಸರ್ವ್ ಮಾಡ್ತಾಳೆ. ಬೇಡ ಬೇಡ, ಒಟ್ಟಿಗೆ ಕೂತ್ಕೊತ ಬಿಡಿ.
ಈಗ ಮಾಡ್ತೀವಿ.
ಹಾಯ್, ನನ್ನೇ ಮಾತಾಡುತ್ತೆ, ವಿಡಿಯೋ ಹಿಡಿತಾ ಇದ್ದೀರಾ?
ಅವನಿಗೆ ಹಾಕ್ಬೇಡ ಕೇಳಿದ್ರು.
ಹ್ಮ್
ಏನೇನಿದೆ ಇವಾಗ?
ಇಡ್ಲಿ, ವಡೆ, ಪೂರಿ, ಚಪಾತಿ, ಪಾನಿಪುರಿ, ಮಸಾಲೆ ಪುರಿ.
ಟಾಟಾ ಬಾಯ್. ಮೀಟ್ ಮೀಟ್ ಮಾಡಿದ್ದಾಯ್ತು, ಹೋಯ್ತೀನಿ ಬರ್ತೀನಿ ಬಾಯ್. ಅವೆಲ್ಲ ಅಲ್ಲೇ ಹತ್ತು ರೂಪಾಯಿ ತಿನ್ಕತ್ತೆ ಮಗ. ಚನ್ನಪಟ್ಟಣದಲ್ಲಿ ಇಲ್ಲಿ ಬರೋ ಮಗ ತಿನ್ನಕ್ಕೆ. ಬಾಲೆ ಬಹಳ ಕಷ್ಟಪಟ್ಟು ಬಡಿಸ್ತಾ ಇದ್ದಾಳೆ. ಸೈ ಸೈಡಿಂದ ತಗೊಳಮ್ಮ
ಗಗನಶ್ರೀ ಫುಲ್ ಕಷ್ಟಪಟ್ಟು
ಗಗನಶ್ರೀ, ಸೈಡಿಂದ ತಗೊಳಮ್ಮ.
ಕ್ಯಾರಿಯರ್ ಬಾಕ್ಸ್ ನಾಲ್ಕು ಬಾಕ್ಸ್.
ಅದು ಮುಚ್ಚಮ್ಮ.
ಇವನು ಕೆಲಸ ಮಾಡು ಅಂದ್ರೆ ವ್ಲಾಗ್ ಮಾಡ್ತಾ. ಅಯ್ಯ ಕೆಲಸ ಮಾಡು ಅಳಿಯ, ಮನೆ ಅಳಿಯ, ಎಲ್ಲೋ ಮನೆ ಅಳಿಯ ಕೆಲಸ ಮಾಡು.
ಇವಾಗ ಮಾಡ್ದೆ ಕಣ, ಬೆಳಗ್ಗೆ ಮಾಡೇ ಇಲ್ಲ.
ಏನು ಸಪೋರ್ಟ್ ಮಾಡಿಲ್ಲ, ಈಗ ಬಂದವನು.
ಅಲ್ಲ, ನೀವು ಎಷ್ಟು ಸಪೋರ್ಟಿವ್ ಅಂತ ಹೇಳ್ತಾ ಇದ್ದೀನಿ. ವಿಡಿಯೋ ಅವನಿಗೆ ವಿಡಿಯೋ ಮಾಡ್ಕೊಂತ ಹೇಳ್ತಾ ಇದ್ರಲ್ಲ.
ಹಾ, ಇಲ್ಲ ಆಡಿರ್ಬೇಕು ಅಂತ.
ಹ್ಞೂ ಮಾಡಿಲ್ವಂತೆ ಪಾಪ, ಬೆಳಗ್ಗೆಯಿಂದ ಕೆಲಸ ಮಾಡ್ತಾ ಇದ್ನಂತೆ. ಲೋ ಹಾಕೋ ನೀ.
ಪಾರ್ಸಲ್ ಹೋಯ್ತೈತೆ, ಇಲ್ಲಿ ಬಂದಿಲ್ಲ ಅಂದರೆ ಬೇರೆ ಕಡೆ ಪಾರ್ಸಲ್ ಹೋಯ್ತೈತೆ.
ಓ ಆ ಥರನಾ? ಹಾಕೊಡು ನೀನು ನಿಂತ್ಕೊಂಡು ನೋಡ್ತೀಯಲ್ಲೋ.
ಮಟನ್ ಬಿರಿಯಾನಿ ಸಖತ್ತಾಗೈತೆ. ಖಾಲಿ ಹಾಕಿ ಮುಂಚೆ ತಿನ್ಕೊಂಡ್ರೆ ಬದಿಕೊಂಡೆ ನೀನು.
ನಾವು ಅವತ್ತಿನ ಥರ
ಹ್ಮ್
ಹ್ಞೂ
ಖಾಲಿ ಹಾಕೊಳ್ಳೋದು
ಬಿರಿಯಾನಿ ಮೈಟ್ not ಉಳ್ಕೊಳ್ಳುತ್ತೆ, ಉಳ್ಕೊಳ್ಳಲ್ಲ.
ಬಿರಿಯಾನಿ ಉಳ್ಕೊಳ್ಳಲ್ಲ, ಹಂಗೆ ಉಳ್ಕೊಂಡ್ರು ತಿನ್
ಅಲ್ಲ. ಈಗ ತಿನ್ಕೊಬೇಡ, ನೆಕ್ಸ್ಟ್ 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 ಅಂತ ಕುತ್ಕೊಬೇಡ ನಾವು.
ನೆಕ್ಸ್ಟ್ ಕೂತ್ಕೊಳ್ಳೋಣ. ನಮ್ಮ ಅಪ್ಪನ ಮೆಚ್ ಅಲ್ಲ, ನಮ್ಮ ಅಪ್ಪನ ಯಾವಾಗ ಮೆಚ್ಚಬೇಕಾಗಿತ್ತು?
ಒಂದು ಐನೂರು ರೂಪಾಯಿ ಕೊಡ್ತಾರೆ ಅಂತ
ಮದುವೆ ಮಾಡೋಕೆ ಮುಂಚೆ ಮೆಚ್ಚಬೇಕಾಗಿತ್ತು.
ಇವಾಗ ಅವ್ರ ಅಪ್ಪನ ಮೆಚ್ ಅಲ್ಲ, ಇವಾಗ ಅವ್ರ ಅಪ್ಪನ ಮೆಚ್ಚ ಏನು ಮಾಡ್ಬೇಕು ನೀನು?
ಇವಾಗ ಏನಿಲ್ಲ ಅಪ್ಪ, ನಾ ಮಾರಡಪ್ಪ ಹೋಯ್ತೀನಿ ಅಂದ್ಬಿಟ್ಟು ಏನು ಮಾಡ್ಬೇಕು?
ಇವಾಗ ಮೆಚ್ಕೊಬಿಟ್ಟವ್ರೆ ನಮ್ಮಪ್ಪ.
ನಿನ್ನಲ್ಲ ಅವನೇ ಮೆಚ್ಕೊಬಿಡೋರೆ.
ತೋರ್ಸು.
ನಿಮ್ಮ ಅಪ್ಪ ಕೇಳ್ತಾರೆ, ಈ ವಿಡಿಯೋ ಮಾಡ್ಕೊ ತೆಗ್ದು ಅಂತ.
Mutton biryani
Mutton biryani guys full ಇತ್ತು ನೋಡಿ, ಅರ್ಧ ಖಾಲಿ.
ಯಾವಾಗಲೂ ನಾವು ಮಾಡಿಸ್ತಿರ್ಲಿಲ್ಲ ಮಟನ್ ಬಿರಿಯಾನಿ. ಪಾಪು ಬರ್ಡೇಗೆ ಬಿಟ್ರೆ ಈಗಲೇ ಮಾಡಿಸಿರೋದು.
ಕೈತಿ ಕೈತಿ ಸ್ಟೈಲ್ ಮಟನ್ ಬಿರಿಯಾನಿ ಅದು.
ಅಲ್ಲ, ಫುಲ್ ಇತ್ತು ಗೈಸ್, ಅರ್ಧ ಆಲ್ರೆಡಿ ಖಾಲಿ.
ಹ್ಮ್
ಲೋ ಖಾಲಿ ಹಾಕಿನ ಮುಂಚೆ ತಿನ್ಕೊಬಿಡವ.
ಆಮೇಲೆ ಬೋಟಿ,
ಬೋಟಿ ಗೊಜ್ಜು ಗೈಸ್ ಸಿಗುತ್ತೆ.
ಆಮೇಲೆ chicken chilli chicken, green chilli chicken,
ಅದು
Green chilli chicken,
ಮುದ್ದೆ,
ಮುದ್ದೆ,
ಅದು ಮುದ್ದೆ.
ಇದು ವೈಟ್ ರೈಸ್, ಅದೆಲ್ಲ ಸ್ಯಾಲೆಡ್.
ವೈಟ್ ರೈಸು. ಸರಿ, ಇದೇನು ಅಂತ ಕೇಳ್ಬಿಡಿ ಗೈಸ್, ಇದು ಓನ್ಲಿ ಹೊಸೂರವ್ರಿಗೆ ಮಾತ್ರ ಅದು.
ಇದೇನು ಅಂತ ಕೇಳ್ಬಿಡಿ. ಹೇ ಹೊಸೂರು, ಒನ್ಲಿ ಹೊಸೂರವ್ರಿಗೆ ಮಾತ್ರ.
ಹೊಸರಲ್ಲಿ ಮಾತ್ರ.
ಇದು ಮಟನ್ ಸಾಂಬಾರ, ಎಣ್ಣೆ ಸಾಂಬಾರ?
ಮಟನ್ ಸಾಂಬಾರ್.
ಇದು ಮಟನ್ ಸಾಂಬಾರ್, ಚರ್ಬಿ ಮಗ, ಒಳ್ಳೆ ಚರ್ಬಿ ಮಟನ್.
ಫುಲ್ ಆಯಿಲ್ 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 ಆಗ್ಬಿಟ್ಟೈತಿ. ಏ ಸಾಕು ತೋರಿಸಿದ್ದು ಅಲ್ಲೊಂಚೂರು ಕೆಲಸ ಮಾಡೋ.
ಹ್ಮ್
ಎಲ್ಲ ಹೋದ್ರು ಗೈಸ್, ನೆಕ್ಸ್ಟ್ ಬಂದು ನಾವು ಕೂತ್ಕೋಬೇಕು.
ಹಾಂ ಕೆಲಸ ಮಾಡೋಗು ಅಂದರೆ ಹ್ಞೂ ಅಂತವಳೆ. ಫೈನಲಿ ಊಟಕ್ಕೆ ಕೂತಿದ್ದೇವೆ.
ಪಕ್ಕ ಅಲ್ವಾ? ಕಾಲು ಬಿದ್ಬಿಡ್ತಮ್ಮ, ತಿನ್ಬೇಡ.
ಸುರಿದ್ಬಿಡು.
ಹ್ಮ್
ಯಾಕೆ ಕಾಲು ಕಾಲು ತಿನ್ನೋಲ್ಲ ನೀನು?
ಗೈಸ್ ಫೈನಲಿ ಊಟ ಕೂತ್ಕೊಂಡಿದ್ದೀವಿ.
ಮಿಸ್ ಆಗಿಬಿದ್ಬಿಡ್ತು.
ಸುಮಂತ ನೋಡ್ಕೊಬಿಡಿ.
ಇದು ಗಗನರಮ್ಮ ನೋಡ್ಕೊಬಿಡಿ.
ಊಟ ಊಟ ಕೂತ್ ಕೃಷ್ಣನ ಕೃಷ್ಣನ
ತಿನ್ನು ಮಗ. ಹಾಂ ನೈಸ್, ಒಳ್ಳೆ ಒಳ್ಳೆ.
ನಮ್ಮ ನಮ್ಮ ಹೊಡಿತಾರೆ.
ನಿಮ್ಮ ನಿಮ್ಮ ಮಾವಲ್ಲ, ನಾನೇ ಹೊಡಿತೀನಿ ಗಾಡ. ಗಗನ ಮಾಡುವಂತ ಮತ್ತೆ ಗಗನ ಗಗನ ಮುದ್ದೆಯಿಂದ ಥೂ, ಗಗನ ತಾಟಕ್ಕೆ ಮುದ್ದೆ ಕತ್ಕೊಟ್ರ ಮಗ.
ಮುದ್ದೆ ಬೇಡಮ್ಮ, ಅವಳು ಬಿರಿಯಾನಿ ತಿಂದೋಳ ಮಗ ಆಗ್ಲೇ
ಏ
ಓ ಬಿರಿಯಾನಿ ಬಿರಿಯಾನಿ ಬಿದ್ದೈತೆ, ಅದಕ್ಕೆ ಹೆಂಗೆ ಆಡ್ತಾ
ಹನ್ನೆರಡು ಗಂಟೆಲೆ ತಿಂದೋಳು
ಟೇಸ್ಟ್ ಮಾಡಿದ್ದು.
ಇರೋದು. ಮತ್ತೆ ಬಿರಿಯಾನಿ ಹಾಕತ್ತವಳೆ.
ಬಿರಿಯಾನಿ. ಅವ್ರ ಅಪ್ಪ ಮಾಡ್ದಂಗೆ ಐತೆ ಅಂದ್ಬಿಟ್ಟು ತಿಂತವಳೆ.
ಬಿರಿಯಾನಿ ಕಳ್ಳಿ.
ಹಾಂ, ಸೊ ಗೈಸ್ ಕಂಪ್ಲೀಟ್ ಮೀಲು ಈಗ ಸ್ಟಾರ್ಟ್ ಮಾಡಬೇಕು ತಿನ್ನೋದಕ್ಕೆ. ಸಚಿನ್ ಅವರು ಆಲೆ ಪಡ್ಚ ಮಾಡ್ತಾ ಇದ್ದಾರೆ.
ಖಾರ ಹಾಕಿ ಜನಾಗೆ.
ಸೈಡ್ಗೆ ಹಾಕಿ ಅಂಕಲ್. ಹಿಂಗೆ
ಬೆಳಿಗ್ಗೆ ಎತ್ತಿದ್ದಂಗೆ ಒಂದು ಕುರಿ ಒಂದು ಕೋಳಿ ಕಥ
ಕಾತ ಕಾಚಕ್. ಇವ್ರು ಯಾರು? ಇವರು ಪ್ರತಾಪ್ ಅಂತ ಯಾರು ಇರ್ತಾರಲ್ಲ, ಅದ್ರಲ್ಲಿ ಏನು ಹೆಸರು ಮಗ ಅವ್ರದ್ದು?
ಆ ಥರ ಒಳ್ಳೆ ನರಸೀಪುರ ಮುಷ್ಯ ಪ್ರತಾಪು.
ಮುಷ್ಯ ಪ್ರತಾಪ್ ಇವರು. ಮುಷ್ಯ ಪ್ರತಾಪ್ ಅವರು.
ಏ ಆಪು ಅಲ್ಲ ಸರ್ ಅಂತ ಹೇಳ್ಬೇಕು ನೀನ್ ಅವಾಗ.
ಏ ಆಪು ಅಲ್ಲ ಸರ್,
ಈ ಯಾಪು ಅಲ್ಲ, ಪ್ರತಾಪ್
ಪ್ರತಾಪ್
ಪ್ರತಾಪ್.
ಪ್ರತಾಪ್ ಪ್ರತಾಪು. ಇವನ್ ಯಾಕೆ ಮುಷ್ಯ ಅಂತ ಕರೀತಾರೆ, ಮುಷ್ಯ ಅಂತ ಕರೀತಾರೆ?
ಮುಷ್ಯ ಪ್ರತಾಪು.
ಆಮೇಲೆ ಗೊತ್ತಾಯ್ತು. So sad guys, ನಾನು ಹೋಗ್ಬೇಕು, ಕೆಲಸ ಮಾಡ್ಬೇಕು. ನನ್ನ ಬಿಡಿ ಅಂದ್ರೆ ಬಿಡ್ತಲ್ಲ ಅವರು. ಆಟ ಆಡ್ತಾವ್ರೆ ಇಲ್ಲಿ ಕೂತ್ಕೊಂಡು.
ಮಾವು
ಇಲ್ಲ ನಮಗೆ ಕೆಲಸ ಅದೇ ಕಣೋ ಬಿಡೋ, ನಮ್ಮ ನಾವು ಹೋಯ್ತೀವಿ ನಾವು.
ಏನ್ ಕೆಲಸ ಆಯ್ತಪ್ಪ?
ಅಕ್ಕ ಏನೋ ತೋರಿಸ್ತೀನಿ ಅಂದ್ರೆ ಯಾಕ ತೋರಿಸಿ.
ನಿಮ್ಗಲ್ಲ, ನನಗ್ ಮಾತ್ರ ಡ್ರೆಸ್ಸು.
ಹಾಂ, ಛೀ, not interested.
ಏನಾಯ್ತು ಅದೇ ನಂಗೊಂದು ಹಾಕೊಡ್ತೀರಾ?
Thank you ಮಗ.
ಹಾ ನೋಡಿ ಹೆಂಗ ಹಾಕ್ತೀರಾ ಹೆಂಗ ನೋಡಿ.
ನಂಗೊಂದು ಹಾಕ್ಸ್ಕೊಡ. ಎಲೆ ಹಾಕೋ ವಿಧಾನ ಸ್ಟೆಪ್ ಒಂದು.
ಅಡಿಕೆ ಬೇಕಾ ಪಟ್ಟಣದ ಅಡಿಕೆ
ಅಲ್ಲ, ನಾರ್ಮಲ್ ಅಡಿಕೆ ಒಂದು ಎಲೆ, ಒಂದು ಒಂದು ಎಲೆ ಹಾಕ್ಕೊಡಿ ಅಂತ.
ಅಜ್ಜಿ ಇರ್ಲಿ ಹಾಕೊಡಿ, ಏನಾಗಲ್ಲ.
ಇರ್ಲಿ ಅಲ್ಲ ಅಂತ ಹಾಕೊಡವ.
ಎಕ್ಸ್ಪ್ಲಾಯ್ಟೇಷನ್ ಮಾಡ್ತಿದ್ಯಲ್ಲ, ಸಿಕ್ ಸಿಕ್ದವ್ರ ಹತ್ರ ಎಲೆ ಹಾಕ್ಸ್ಕೊಂಡು.
ಏ ಇಲ್ಲ ಮಗ, ಸಹಾಯ ತಗೋತಾ ಇದೀನಿ.
ನಾನೇ ಹಾಕತ್ತೀನಿ ನೋಡಿ ಇವಾಗ.
ನನಗೆ ಎಲೆ ಅಡಿಕೆ,
ಫಸ್ಟ್ ಏನು ಮಾಡ್ಬೇಕು ಗೊತ್ತಾ? ಫಸ್ಟ್ ಹಿಂಗೆ ಅಡಿಕೆ ತಗೋಬೇಕು. ಇದರಲ್ಲಿ ಒಂದು ಹೇಳ್ತೀನಿ ಕೇಳು, ಇದರಲ್ಲಿ ಯಾವ್ದು ಚೆನ್ನಾಗೈತೆ ಯಾವ್ದು ಚೆನ್ನಾಗಿಲ್ಲ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಹಿಂಗೆ ನೋಡೋದು. ಹಿಂಗೆ ಸರ್ ಅದು ಚೆನ್ನಾಗೈತೆ ಅನ್ಕೋತಾರೆ. ಇದು ಹೆಂಗೆ ಹೇಳ್ತೀಯಪ್ಪ ಯಾವ್ದು ಚೆನ್ನಾಗೈತೆ ಯಾವ್ದು ಚೆನ್ನಾಗಿ? ಅಪ್ಪ ಹಿಂಗೆ ನೋಡ್ತಾರೆ, ಎರಡು ಎರಡು ಕೆಳಕಿಡ್ತಾರೆ.
ಹಾಂ
ಹೆಂಗೆ ಹೆಂಗೆ ಚೆನ್ನಾಗೈತೆ ಚೆನ್ನಾಗಿಲ್ಲ ಅಂತ ಗೊತ್ತಾಯ್ತು ಇದರಲ್ಲಿ.
ಏ ಸುಮ್ ತಗೊಳ್ಳೋದು
ಹ್ಞೂ, ನಾನು ಅದಕ್ಕೆ ಸುಮ್ಮನೆ ತಗೋತೀನಿ, ಹಿಂಗೆ ನೋಡ್ತೀನಿ, ಅಕ್ಕ ಅಕ್ಕಪಕ್ಕ ಜನ ನೋಡ್ತಾ ಇರ್ತಾರಲ್ಲ. ಇದೆರಡು ಬಿಟ್ಬಿಟ್ಟು ಮಾತಾಡು.
ನಾವಿಲ್ಲಿ ಮಾಡೋದು ಅವರಲ್ಲಿ ಬಟ್ಟೆ ತಗೋತಾರೆ,
ಲೋ, ನಾವು ಮಾತಾಡೋಷ್ಟಲ್ಲ ಹಾಕೊಂಡೆ ಹಾಕೇ ಬಿಟ್ರು ಅವರು. ಇಲ್ಲ ನೋಡು ಹಾಕಿದ್ರು.
ಅಟ್ಟೆ ತಗೋತಾರೆ. ಹಾಂ ಕೊಡಿ
ಬಲ್
thank you.
ಬಾಯ್ ಕತಿ ಗಗನ.
ನಂಗೆ ಕವರ್ ಅಡಿಕೆ.
ನನಗೊಂದು ನನಗೊಂದು ಹೊಂಟೆ ಸ್ಟೋರ್ ರೂಮು ಸ್ಟೋರ್ ರೂಮ್ ಅಂತೆಲ್ಲ ನಿಮ್ಮ ಮಗಳು ಅಂಗಡಿ ಮನೆ ಅಂತ.
ಅಯ್ಯೋ ಚೆನ್ನಾಗಿ ತುಂಬ್ತಾರೆ ನೋಡು,
ನಾನು ಬರೀ ಅಲ್ಲಿ ಅಡಿಕೆ ಹಾಕೊಂಡಿದ್ದೆ. ಆಯ್ತಾ ಮಗ?
ಚೆನ್ನಾಗಿ ಮಾಡೋರೆ. Good good habit. Vote ಬಾ.
ಮೆನು ವಿಧಾಕರ ಅಂತ ಹೋಯ್ತಾ ಇದೀವಿ.
ಟಾಟಾ.
ದಯಮಾಡಿ ಶಿವ ಶಿವಕುಮಾರ್ ಚಾರ್ಜರ್ ಇಸ್ಕೊಳಕ್ಕೆ ಚೆನ್ನಾಗಿ ಮಾಡಕ್ಕೆ ಬನ್ನಿ, ಇಲ್ಲಾಂದ್ರೆ ನನ್ನ ಕೊಲೆ ಮಾಡ್ತಾನೆ ಅವನು.
ಚಾರ್ಜರ್ ಬಗ್ಗೆ ನಮ್ಗೆ ಗೊತ್ತಿಲ್ಲ.
ಶಿವಕುಮಾರ್ ಅವರೇ, ಶಿವಕುಮಾರ್ ಅವರೇ ನಿಮ್
ಬೆಳಗ್ಗೆ ಮೆಸೇಜ್ ಹಾಕಿದ್ದ ಕೇಳಿರಿ ಚಾರ್ಜರ್ ಇಸ್ಕಬಾ ಅಂತ.
ಹ್ಞೂ, ಹಾಕಿದ್ದ ಹಾಕಿದ್ದ
ನಾನು ಅಲ್ಲ ಇನ್ನೊಂದ್ಸಲ ಹೇಳ್ಬಿಡು ಉದಯ್ಗೆ ಮರ್ತ್ಕೊಬಿಡ್ತಾನೆ ಅಂತ ಅನ್ನಕ್ಕೆ ಅನ್ಕಂಡೆ.
ಫೋನ್ ಮಾಡಲಿಲ್ಲ ಅವನು. ಅವ್ನು ಫೋನ್ ಮಾಡಲಿಲ್ಲ.
ನಾನು ಬಿಡು ಹೇಳಿರ್ತಾನೆ ಅವನು ಇನ್ನೊಂದ್ಸತಿ ಹೇಳ್ಕತ್ತಾನೆ ಅಂದ್ಬಿಟ್ಟು ಹ್ಞೂ ಅಂದೆ ಅಷ್ಟೇ.
ಬೆಳಗ್ಗೆನೆ ನಾನು ಇನ್ನೂ ಎದ್ದೇ ಇಲ್ಲ, ಆಗ ಮೆಸೇಜ್ ಹಾಕೊಂಡೆ. ನಾನು ನೋಡಿದೆ, ಸುಮ್ಮನೆ ತಗೊಳವ ಅಂತ ಸುಮ್ಮನೆ ಅದೇ ಬಿಟ್ಬಿಟ್ಟು ಬಂದೆ.
ಅವನು ಬುದ್ಧಿವಂತ ಅವನು ಮಧ್ಯಾಹ್ನ ಟೈಮ್ ಒಂದ್ಸತಿ ಫೋನ್
ಹ್ಞೂ, ನಾನು ಹೇಳಿದ್ದೆ ಮಧ್ಯಾಹ್ನ ಫೋನ್ ಮಾಡಿ ನನಗೆ ಅಂತ ಹೇಳಿದ್ದೆ.
ಇಲ್ಲ, ಅವನೆಲ್ಲರೂ ಊಟದಲ್ಲಿ ಬಿಸಿ ಇರ್ತಾನೆ, ಮರ್ತ್ಕೊಂಡ ಅವನೇ ಮರ್ತ್ಕೊಂಡವನೇ.
ಹ್ಞೂ, ಅದು ಪ್ರಾಬ್ಲಮ್, ಅದು ಪ್ರಾಬ್ಲಮ್ ಆಗಿರೋದು. ಸೊ ಅದಕ್ಕಾಗಿ ದಯಮಾಡಿ ಚೆನ್ನಾಗಿ ಮಾಡಕ್ಕೆ ಬನ್ನಿ. ಒಂದು ಡೀಲ್ ಮಾಡ್ಕೊಂಡಿದ್ದೀನಿ ಗಗನ ಜೊತೆ, ಗಗನಂಗೆ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ.
ಹ್ಮ್
ಚೆನ್ನಾಗಿ ಮಾಡಕ್ಕೆ ಬನ್ನಿ, ಕೊಡಿಸ್ತೀನಿ. ಬಾಯ್.
ನೀವು ಚಪ್ಪಲಿ ಹಾಕೊಂಡು ಹೋಗಿ ದಯವಿಟ್ಟು.
ಓ ಸಾರಿ ಸಾರಿ ಸಾರಿ.
ಓಲ ಚಪ್ಪಲಿ
ಇದು ಹೊಸದೇ.
ಬತ್ತೀಯಾ ಅಕ್ಕ? ಬರಲಾ?
ಬಾಯ್, ಹುಷಾರು.
Thanks for biryani, thanks for ಊಟ.
ಸಾಂಬಾರ್ ಬೇಕಾ? ತಗೊಬರ್ದ ರಾತ್ರಿಗೆ ಅನ್ನ ಮಾಡ್ಕೋತೀರಾ?
ತಗೊಬನ್ನಿ, ಗೊತ್ತಿರಲ್ಲ ತಗೊಬನ್ನಿ.
ನಾವ್ ತಗೊಬರಲ್ಲ, ಬನ್ನಿ ಇರಿ, ತಿಂಡಿ ಎಲ್ಲ ಕೊಡ್ತೀನಿ.
ಇಲ್ಲ ಇಲ್ಲ ತಗೊಬನ್ನಿ ಎಲ್ಲ, ನೀನು ಏನೇನು ಕೊಡ್ತೀಯ ಎಲ್ಲ ತಗೋಬಾ. ಬಾಯ್.
ಬಾಯ್.
ಯಾಕೋ ನನ್ನ ಕಾರಿಗೆ ಸಹಾಯಕ್ಕೆ ಬ
ಇಲ್ಲ, ಇದು ಮಾಡ್ಕೊಟ್ಟಿಲ್ಲ ಅವರು.
ಸಹಾಯಕ್ಕೆ ನನ್ನ ಕಾರೇ ಬೇಕಲ್ಲ ನಿನಗೆ? ಹಾಂ ಹೆಂಗ ಮಗ ಭಾರತಿ ಅಂತ.
ನಿನ್ ಕಾರ ಸಹಾಯಕ ಆಗಲ್ಲ ಮಗ.
ಗೈಸ್ ಬಂದಿದ್ದು ಕೆಲಸ ಊಟ ಎಲ್ಲ ಆಯಿತು. ನಾನು ಸಚಿನ್ ಸಚಿನ್ ಪಾಪ ಅಳ್ತಾವನೆ. ಅರ್ಧ ಗಂಟೆ ಅರ್ಧ ಗಂಟೆ ಚೆನ್ನಾಗಿ ಮಾಡಕ್ ಬರ್ತಾನೆ ಇನ್ನೇನು.
ಇರು ನೀ ಜೊತೆ
ಇವನಿಗೆ ಶಿವಕುಮಾರ್ಗೆ ಏನಾರ ಒಂದು ಪದ ಹೇಳ್ಬಿಟ್ರೆ ನಾಟಕ ಅಲ್ಲೇ ಸುರು ಸುರು ಹಚ್ಕೊಬಿಡ್ದ ನಾಟಕ ಆಡಕ್ಕೆ. ಇವಳೊಬ್ಳು ಏನೋ ತಿನ್ಕ ಬತ್ತಾಳದ ಹೋಗ್ಬಿಟ್ಟು ಸೌತೆಕಾಯ.
ನಮ್ ನಾನು ಶಿವಕುಮಾರ್ ಅಷ್ಟು ನಾಟಕ ನಾವ್ ಯಾರು ಆಡ ಪಕ್ಕದ ಮನೇಲೂ ಬಿಡ್ತಾ ಇಲ್ಲ ಮಗ, ಇಲ್ಲಿ ಊಟ ಸಾಕಾಗಿಲ್ಲ ಅಂತ.
ಗಂಡ ಹೆಂಡತಿ ಮಾತ್ರ ಮೇಡ್ ಫಾರ್ ಈಚ್ ಅದರ್.
ಇಲ್ಲ ಮಗ,
ಅಂಕಲ್ ಅಷ್ಟು ಪ್ರೀತಿಯಿಂದ ಮಾತಾಡ್ಸ್ಬಿಟ್ಟು ಏನಾದ್ರು ತಗೊಳ್ಳಿ ಅಂತ ಅಂದ್ರು.
ಅಷ್ಟಿಲ್ಲ ಜನ ಮೆಚ್ಚೋರ ಮಗ ನಮ್ಮನ್ನ.
ಬರ್ರಿ ಬರ್ಲಾ,
ಓಡು ನೀನು, ಓಡು ನೀನು.
ಬಾಯ್
ಬರ್ತೀನಿ, ಬನ್ನಿ ಚೆನ್ನಾಗಿ ಮಾಡಕ್ಕೆ. ಬಾಯ್.
ಬಾಯ್.
ಗೈಸ್ ಊಟ ಗೀಟ ಎಲ್ಲ ಮಾಡಿ ಹೊರಡ್ತಾ ಇದ್ದಾನೆ. ನಾನು ಆ್ಯಕ್ಚುಲಿ ಏನೋ ಒಂದು ಕೆಲಸ ಮಾಡ್ತಾ ಇದ್ದೆ, ಕೆಲಸ ಮಾಡ್ಬಿಟ್ಟೆ ಬರುವ ಅಂತ ಮಾಡ್ತಾ ಇದ್ದೆ. ಬಟ್ ಎರಡು ಮುಕ್ಕಾಲಾಗೋಯ್ತು, ಅದು ಇನ್ನೂ ಲೇಟ್ ಆಗುತ್ತೆ ಊಟ ಮಾಡೋಕೆ, ಇವರು ನನ್ನೇ ಕಾಯ್ತಾ ಇದ್ರು ಅಂತ ಬಂದೆ. ಸೊ ಇವಾಗ ಹೋಗಿ ಕೆಲಸ ಮುಗಿಸಿ ಚನ್ನಪಟ್ಟಣಕ್ಕೆ ಬನ್ನಿ ಅಂತ ಹೇಳಿದ್ದೀನಿ. ಇವ್ರು ಚನ್ನಪಟ್ಟಣಕ್ಕೆ ಬಂದರೆ ಟೈಮ್ ಪಾಸ್ ಆಗುತ್ತೆ, ನೋಡುವ ಏನಾಗುತ್ತೆ. ಸದ್ಯಕ್ಕೆ ಕೆ ಕೆ ಹೊಸೂರಿಂದ ನಮ್ಮ ರೂಟು ಚನ್ನಪಟ್ಟಣ ಕಡೆಗೆ ಸಾಕ್ತಾ ಇದೆ. Let's go guys. Finally ಕೆಲಸ ಎಲ್ಲ ಆಯಿತು. ಸಚಿನ್ ಗಗನ ಬರ್ತಾ ಇದ್ದಾರಂತೆ ಚನ್ನಪಟ್ಟಣಕ್ಕೆ, ಸೊ ಅವ್ರಿಗೆ ಕಾಯ್ತಾ ಇದ್ದೀನಿ. ಭಾಸ್ಕರ್ ಅಂಗಡಿ ಹತ್ರ ಬಂದಿದ್ದೆ, ಭಾಸ್ಕರ ಇಲ್ಲ. ಸೊ ಸಚಿನ್ ಗಗನ ಬರೋದು ಕಾಯ್ತಾ ಇದ್ದೀನಿ. ಅವ್ರು ಬಂದಮೇಲೆ ಟೀ ಕುಡಿಯೋಕೆ ಹೋಗಬೇಕು. ಇನ್ನೊಂದು ಹತ್ತು ನಿಮಿಷ ಬರ್ತೀನಿ ಅಂತ ಹೇಳಿದ್ರು, ನೋಡುವ. ಗೈಸ್ ಸಚಿನ್ ಗಗನ ಬಂದಿದ್ದಾರೆ. ನಾನು ಶಿವಕುಮಾರ್ ಒಂದು ಇದು ಮರ್ತ್ಕೋಗ್ಬಿಟ್ಟು ಚಾರ್ಜರ್ನ ಈಗ ತಗೋ ಹೋಯ್ತಾ ಇದ್ದೀನಿ. ಬಂದಿದ್ದಾರಂತೆ, ಬನ್ನಿ ಹೋಗುವ. ಪೂರ್ತಿ ಅಂಗಡಿನೇ ತಿನ್ನು. ಹಿಂಗೆ ಸುಲ್ಗೆ ಹಿಂಗೆ ಸುಲ್ ಹಿಂಗೆ ಸುಲ್ಗೆ ಮಾಡ್ತಾನೆ ಮಗ ನಿಂಗೂ.
ಐಸ್ ಕ್ರೀಮೇ ಕಂಡಿಲ್ಲ. ನನ್ನ ಹತ್ರ ಮಾಡಲ್ಲ, ನನ್ನ ಹತ್ರ ನಡೆಯಲ್ಲ.
ಎಷ್ಟೊತ್ತಿ ಕೇಳಿದೀನಿ ಗೊತ್ತಾ, ಕೊಡ್ಸೇ ಇಲ್ಲ ಐಸ್ ಕ್ರೀಮು.
ನಾನು ನಾನು ನಿನ್ನ ಅಣ್ಣ ಕೊಡಿಸ್ತೀನಿ, ತಲೆ ಕೆಡಿಸ್ಕೊಬಿಡ, ತಿನ್ನು ತಿನ್ನು ತಿನ್ನು, ಎಷ್ಟು ತಿಂದೆ ತಿನ್ನು. ಇದು ಯಾವುದೋ ಒಂದು ಚೆನ್ನಾಗಿರ್ತದೆ, ನಂಗೆ ಇಷ್ಟ.
ನಾನು ಕುಲ್ಫಿ ತಿಂತೀನಿ.
ಗೈಸ್, ಉದಯ್ ಐಸ್ ಕ್ರೀಮ್ ಕೊಡಿಸ್ತಾನೆ ಅಂದಿದೆ ತಡ. ಇರ ಬರ ಕೆಲಸ, ಅವ್ರ ಅಪ್ಪ ಅಮ್ಮ ಅಜ್ಜಿ ತಾತ ಫ್ರೆಂಡ್ಸು ಇವೆಲ್ಲ ಬಿಟ್ಟು ಐಸ್ ಕ್ರೀಮ್ ಐಸ್ ಕ್ರೀಮ್ಗೋಸ್ಕರ
ಅಣ್ಣ ತಂಗಿ ಕೊಡ್ತಾರೆ, ನಿಂಗೇನೋ ಉರಿ, ನೀನು ಬೇಕಾದ್ರೆ ತಿನ್ನು, ಇಲ್ಲ ಅಂದರೆ ಸುಮ್ಮನೆ ಇರು.
ಬೇಕಾದ್ರೆ ನಾವು ತಿಂತೀವಿ ಮಗ.
ನಿಂಗಿಲ್ಲ ನಿಂಗೆ ನಾನು ದುಡ್ಡು ಕೊಡೋಲ್ಲ, ನಿಂಗೆ ದುಡ್ಡು ಕೊಡ್ತೀನಿ ಅಂತ ಯಾವಾಗ ಹೇಳಿದ್ದೆ? ಅವಳು ಕೊಡಿಸ್ತೀನಿ, ಅವಳು ಕೊಡಿಸ್ತಾಳೆ ನಿಂಗೆ.
ಕರ್ಕೊ ಬಂದಿರೋರು ಯಾರು? ಹಾಂ ಆಯಿತು, ನೀನೇ ಕೊಟ್ಬಿಡು ಅಷ್ಟೇ.
How is it? Very nice. ಬಾ ಮಗ, ತಿನ್ನೋ, ಸ್ಪೂನ್ ಇಸ್ಕೊತ ಬಾರೋ ಮಗ, ಅಳ್ಬೇಡ ಬಾರೋ, ಕೊಡಿಸ್ತೀನಿ ಬಾರೋ, ಕೊಡಿಸ್ತೀನಿ ಬಾ ಮಗ, ಅಳ್ಬೇಡ.
ತಗೋ ಕೊಡ್ಸು ಮಗ. ಅವಳಿಗೆ ಮಾತ್ರ ಅಲ್ಲ ತಾನೆ?
ಅವ್ನು ನಿಂಗೂ ಕೊಡಿಸ್ತೀನಿ ಬಾ ಮಗ, ತಲೆ ಕೆಡಿಸ್ಕೊಂಡು ಸ್ಪೂನ್ ಇಸ್ಕೊತೀನಿ.
ಇದ್ಬೇಕಮ್ಮ ನಿಂಗೆ.
ನಾನು ತಗೋತೀನಿ ಒಂಚೂರು ಇದು ಮುಗಿಸ್ಬಿಟ್ಟು.
ಅವ್ನು ಕೇಳ್ಬೇಡ, ಎಲ್ಲ ಎಲ್ಲ ಬೇಕು ಅಂತಾನೆ.
ಅಣ್ಣ ಮಡಿಬೇಡಿ ಕಣ, ನಮ್ಮ ಬಿಟ್ಬಿಡಿ ಅಣ್ಣ.
ಕ್ಯಾಜ್ ಕ್ಯಾಜಿ ಐಸ್ ಐಸ್ ಕ್ರೀಮ್ ತಗೊಬಿಟ್ಟು
ಇವನ್ಗೆ ಅಂತ ಉಳಿಸಿದೆ, ಆದ್ರೆ ಚೂರೇ ಉಳಿಸಿರೋದು.
ರೋಡಲ್ಲಿ ಕುತ್ಕೊಂಡು ಐಸ್ ಕ್ರೀಮ್, ನಾನು ಎರಡನೇ ಐಸ್ ಕ್ರೀಮ್ ಗೈಸ್ ತಿಂತಾರದು ಇದು. ಒಂದು ಐದು ಐಸ್ ಕ್ರೀಮ್ ತಿಂದವ್ರೆ.
ಇದೇ ಫನ್ ಗುರು. I like this
ನನ್ ನನಗೆ ಎರಡನೇ ಎರಡನೇ ಐಸ್ ಕ್ರೀಮ್ ಇದು.
sitting outside a small shop, ಆರಾಮಾಗಿ ಕೂತ್ಕೊಂಡು.
ನೋಡಿ, ಕಾರಲ್ಲಿ ನಿಲ್ಸಿದ್ವಿ ಆರಾಮಾಗಿ, ಆಮೇಲೆ ದುಡ್ಡು ಜಾಸ್ತಿ ಹೋಗಲ್ಲ, ಒಂದು ಒಂದು ಮುನ್ನೂರು ರೂಪಾಯಿ ಆಯ್ತದೆ,
ಹಾಂ, ಆ ಕಮ್ಮಿ, ಆಮೇಲೆ ಕಮ್ಮಿ ದುಡ್ಡು ಐಸ್ ಕ್ರೀಮ್ದು ಕಮ್ಮಿ ದುಡ್ಡು ಸ್ಪೆಂಡ್ ಮಾಡ್ಕೊಂಡು ಒಳ್ಳೆ ಟೈಮ್ ಸ್ಪೆಂಡ್ ಮಾಡೋದ್ರೆ ನನಗಿಷ್ಟ.
ಚೆನ್ನಾಗೈತೆ.
ಅಲ್ಲಿ ಹೋಗ್ಬಿಟ್ಟು ನಾನ್ನೂರು ರೂಪಾಯಿ ಐಸ್ ಕ್ರೀಮು ಎ ಸಿ ಒಳಗೆ ಕೂತ್ಕೊಂಡೇ ತಿನ್ಬೇಕು ಅಂತ ಇಲ್ಲ. I like this,
ಇದೇ ಇದೇ ಎ C ಏನು ಎಷ್ಟು ಚೆನ್ನಾಗೈತೆ. ಯಾವುದೋ ಒಂದು ಗಣಪತಿ ಸೌಂಡ್ ಬತ್ತೈತೆ ಮೈಕಲ್ಲಿ, full vibes.
life is good.
ಇವಳು ಹಿಂದೆ ಕರ್ ಕರಿತಾವಳೆ, ಉದಯ ಉದಯ ಬಿಲ್ ಪೇ ಮಾಡಿ ಬನ್ನಿ ಅಂತ. ನಾನು ಕೇಳಿಸ್ಕತ್ತಿಲ್ಲ. ಇದು ಆರಾಮ್ ಲೈಫ್, ಜೀವನ ಆರಾಮಾಗಿರ್ತದೆ.
ಇನ್ನೂರ ಅರವತ್ತು ರೂಪಾಯಿ ಅಷ್ಟೇ.
ಆಯ್ತು ಕುತ್ಕೋ,
ಅದೇ ಪೋಲಾರ್ ಬೇರ್ಗೆ ಹೋಗಿದ್ರೆ ನಿಮ್ಗೆ ಎಷ್ಟಾಗ್ತಿತ್ತು ಹೇಳಿ?
ಎರಡು ವರ್ಷ
ಅದನ್ನೇ ಬೇಡ ಅಂತ ಹೇಳ್ತಾ ಇದೀವಿ, ಇವಳು ಬಂದು ಅದನ್ನೇ ಹೇಳ್ತಾವಳೆ.
ಒಂದು ಸಾವಿರ ಈ ಥರ ತಿಂದರೆ ಬೇಕಾಗಿರೋದೆಲ್ಲ ಐಕ ಐಕೊಂಡು ಒಂದು ಸಾವಿರ ಆಯ್ತದೆ.
ಅಷ್ಟೇ, ಸಿಂಪಲ್ ಸಿಂಪಲ್ ಮ್ಯಾಥಮೆಟಿಕ್ಸ್.
ಪೋಲಾರ್ ಬೇರ್ಗೆ ಹೋಗ್ಬಿಟ್ಟಿದ್ರೆ ತಿನ್ನಕ್ಕೂ ಆಯ್ತಾ ಇರ್ಲಿಲ್ಲ ಅದು.
ಅದಕ್ಕೆ ನಾವು ಚೆನ್ನಾಗಿ ಅಂದ್ರೆ ಇನ್ನೂ ಪೋಲಾರ್ ಬೇರ್ ಕರ್ಸಿಲ್ಲ. ಗಂಡು ಮಕ್ಕಳು ಉದ್ಧಾರ ಆಗ್ಲಿ, ಹೆಣ್ಮಕ್ಳು ಕೆಲ್ ಸಿಗಕಬಾರ್ದು ಅಂತ ಪೋಲಾರ್ ಬೇರ್ ನಾವು ಕರ್ಸಿಲ್ಲ, ನಾವು ಕರ್ಸೋದು ಇಲ್ಲ ಚೆನ್ನಾಮಣಕ್ಕೆ. ಗೊತ್ತಾಯ್ತಾ?
ಗೊತ್ತಾಯ್ತು?
ಹೇಳಿಲ್ಲ ಅರುಣ್ ಬಂದಿದ್ದು, ಹೇಳ್ಬೇಕಾಗಿತ್ತಾನೆ ಪಾಪ.
ಇಲ್ಲ ಇಲ್ಲ, ಅರುಣ್ ಅರುಣ್ ಫೋನೇ ಮಾಡಿಲ್ಲ.
ಅರುಣ್ ಬಂದಿದ್ದೆ ಲೇಟಾಗಿ ಅಂತ ಪಾಪ. ಅಷ್ಟೊತ್ತವರೆಗೆ ಯಾವ ತಂದ್ಕೊಡ್ತಾ ಇದ್ರು?
ಅಷ್ಟೊತ್ತು ಗಂಟೆ ಕರು ಕರುಣ್
ಚೋಕೋಬಾರ್ ಚೋಕೋಬಾರ್ ಚೋಕೋಬಾರ್.
ಕೋಕೋಬಾರು. ನಮ್ಮಪ್ಪ ಯಾವ್ದು ತಂದ್ಕೊಡ್ತಾ ಇರ್ಲಿಲ್ಲ, ಅದಕ್ಕೆ ಹೆಸರು ಹೆಸರು ನೆನಪೇ ಇಲ್ಲ ನಮ್ಗೆ.
ನಮ್ಮಪ್ಪ ನಮ್ಮಪ್ಪ ಐಸ್ ಕ್ರೀಮ್ ಕೊಡ್ಸಿರೋದು ನೆನಪೇ ಇಲ್ಲ ನಮಗೆ.
ಓಕೆ, ಗಗನ್ ಅವರು ನಮಗೆ ಸಾಂಬಾರ್ ಕೂಡ ತಂದಿದ್ದಾರೆ.
ಅಲ್ಲಿ ಪೋಲ್ ಪೋಲ್ ಇದೆ. ಆ ನಿಮ್ ನಿಮ್ದು ಮನೆ ಚಾಕು ಇರುತ್ತಲ್ಲ, ಅದನ್ನ ಸ್ವಲ್ಪ ಬೆಂಕಿಗೆ ಹಿಡಿದ್ಬಿಟ್ಟು ಅದನ್ನ ಸಾಂಬಾರ್ ಒಳಗಡೆ ಹಚ್ಚಿ
ಓ, ಬುಟ್ಟಾಚರಣೆ ಒಳಗೆ ನಿಂಗೆ ಖಾರ.
ಇನ್ನೂ ಅಲ್ಲ ಐಸ್ ಕ್ರೀಮ್
ಗೈಸ್, ಇನ್ನೂರೈವತ್ತು ರೂಪಾಯಿ ಭರ್ಜರಿ ಪಾರ್ಟಿ ಮಾಡ್ಬಿಟ್ಟು ಹೊರಡ್ತಾ ಇದ್ದೇವೆ ನಾವು. ಸೊ ಗೈಸ್, ಇಲ್ಲಿ ನಾವು ಬೇರ್ ಇಯರ್ ವಿ ಪಡ್ಚ ಇಲ್ಲಿ ನಾವು ಬೇರ್ಪಡೆಗೊಳ್ತಾ ಇದ್ದೇವೆ.
ಇಯರ್ ವಿ ಪಡ್ಚ
ಎಲ್ಲ ಸಾಕು ನಿಲ್ಸೋ, ನಾನು ಅಲ್ಲಿಗಡೆ ನಡ್ಕೋಬೇಕು.
ಇಲ್ಲೇ ಇರೋಣ ಆಯ್ತು.
ತಗೊಳ್ಳಿ.
Bye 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 guys, bye bye. Finally ಬಿಟ್ಟು ಹೊರಟ್ವಿ. ನನಗೆ ಸಾಂಬಾರ್ ತಂದಿದ್ಲು ಮನೆಯಿಂದ, ಈಗ ಸಾಂಬಾರ್ ಬಿಸಿ ಮಾಡ್ಕೊಂಡು ರೈಸ್ ಹಾಕೋಬೇಕು ಮನೆಗೆ ಹೋಗಿ. Let's go, ಅಡುಗೆ ಮಾಡ್ಕೊಳಂಗಿಲ್ಲ. ಸೊ ಗೈಸ್, ಮನೆಗೆ ಬಂದೆ. ಗಗನ್ ಅವರ ಅಮ್ಮ ಮಟನ್ ಸಾಂಬಾರು ಕೊಟ್ಟು ಕಳಿಸಿದ್ದಾರೆ. ಅದನ್ನು ಬಿಸಿ ಮಾಡಿಕೊಂಡು ರೈಸ್ ಹಾಕ್ಕೊಂಡು ಊಟ ಮಾಡಬೇಕು. ಆಮೇಲೆ ಸ್ವಲ್ಪ ಚಕ್ಲಿ ಗಿಕ್ಲಿ ಕೊಟ್ಟಿದ್ದಾರೆ, ಆಮೇಲೆ ತಿನ್ನೋ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಮತ್ತೆ ಸಿಗ್ತೀನಿ ನಿಮಗೆ ನಾಳೆ ವ್ಲಾಗಲ್ಲಿ. ಅದುವರೆಗೂ ಬಾಯ್.